ರಾತ್ರಿ 7
Hi hello friends, welcome back to my channel. Friends ನೋಡ್ರಿ, ಇವತ್ತಿನ ರೆಸಿಪಿ ಯಾವುದಂದ್ರೆ ಹಿತ್ಕಿದ ಅವರೆಕಾಳಿನ ಸಾಂಬಾರು ಗ್ರೇವಿನ ಯಾವ ರೀತಿ ಮಾಡೋದು ಅಂಥೇಳಿ ಈ ವಿಡಿಯೋ ಒಳಗೆ ತೋರಿಸ್ಕೊಡತ್ತೀನಿ. ಇಲ್ಲಿ ನೋಡ್ರಿ, ಅವರೆ ಬೇಳೆನ ನಾನು ಮೆಜರ್ಮೆಂಟ್ ಒಳಗೆ ತೊಗೊಂಡಿಲ್ಲ, ಹಂಗೆ ತೊಗೊಂಡೀನಿ. ಇವು 2 ಕಪ್ ಆಗುವಷ್ಟು ಅವರೆಕಾಳ್ದವು. ಹಂಗೆ ಅದನ್ನ ಕ್ಲೀನಾಗಿ ವಾಶ್ ಮಾಡ್ಕೊಂಡು ಅದನ್ನು ಗ್ರೇವಿ ಮಾಡ್ಕೊಳಕ್ಕಂತೇಳಿ ಕುಕ್ಕರ್ಗೆ ಹಾಕೊಳಕತ್ತೀನಿ ನೋಡ್ರಿ. ನೀಟಾಗಿ ತೊಳ್ಕೊಂಬಿಟ್ಟು ಈ ರೀತಿ ಹಾಕ್ಕೋಬೇಕು. ಗ್ರೇವಿ ಭಾಳ ಅಂದ್ರೆ ಭಾಳ ಸೂಪರಾಗಿ ಬರ್ತೈತ್ರಿ. ನೀವು ಒಂದ್ಸಲ ಈ ಗ್ರೇವಿನ ಟ್ರೈ ಮಾಡಿ ನೋಡ್ರಿ. ಅದಾದ್ಮ್ಯಾಗ ಅದೇ ಕುಕ್ಕರ್ ಒಳಗೆ ತೊಳೆದ 2 ಟೊಮೆಟೊ ಹಾಕ್ಕೊಳತ್ತೀನಿ. ಕಂಪ್ಲೀಟಾಗಿ ಹಣ್ಣಾಗಿರುವಂಥ 2 ಟೊಮೆಟೊ ಹಾಕ್ಕೊಳತ್ತೀನಿ.
ರೂಪಾಯಿ.
ನೆಕ್ಸ್ಟ್ ಕಟ್ ಮಾಡಿದಂಥ 2 ಈರುಳ್ಳಿ ಹಾಕ್ಕೊಳತ್ತೀನಿ ನೋಡ್ರಿ. ಈರುಳ್ಳಿ ಟೊಮೆಟೊ ಹಾಕೋದ್ರಿಂದ ಗ್ರೇವಿ ಭಾಳ ಸಖತ್ತಾಗಿ ಟೇಸ್ಟಿಯಾಗಿ ಬರ್ತೈತಿ. ಇಲ್ಲಿ ನಾನು ಬಿಸಿನೀರು ಕಾಯಕ್ಕೆ ಇಟ್ಟಿದ್ನಿ. ನಿಮ್ಮ ಕಡೆ ಬಿಸಿನೀರಿಲ್ಲ ಅಂದ್ರೆ ನೀವು ತಣ್ಣೀರನ್ನ ಕೂಡ ಯೂಸ್ ಮಾಡ್ಕೋಬೋದು. ಈ ರೀತಿ ಇದನ್ನು 3 ವಿಸಿಲ್ ಕೊಡ್ಬೇಕ್ರಿ. 3 ವಿಸಿಲ್ ಆದ ಬಳಿಕ ಇದನ್ನು ನೋಡ್ರಿ, ಇಲ್ಲಿ ಒಂದು ಮಿಕ್ಸಿ ಜಾರ್ ಒಳಗೆ ಕಂಪ್ಲೀಟಾಗಿ ತಗೊಳಕತ್ತೀನಿ. ಟೊಮೆಟೊ ಮತ್ತು ಈರುಳ್ಳಿನ ಕಂಪ್ಲೀಟಾಗಿ ಈ ರೀತಿ ತೆಗೆದು ಮಿಕ್ಸಿ ಜಾರ್ಗೆ ಹಾಕಿ ನಾವು ಇದನ್ನು ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು. ನೋಡ್ರಿ, ಅವರೆಕಾಳು ಎಷ್ಟು ಸ್ಮೂತಾಗಿ ಬೆಂದಾವ ಅಂತೇಳಿ 3 ವಿಸಿಲ್ಗೆ ಕರೆಕ್ಟಾಗಿ ಬೆಂದಿರ್ತಾವೆ. ಅದಾದ್ಮ್ಯಾಗ ನೆಕ್ಸ್ಟ್ ನೋಡ್ರಿ, ಇಲ್ಲಿ ಕಡಾಯಿ ಇಟ್ಕೊಂಡೀನಿ. ಈ ರೀತಿ ಗ್ರೇವಿ ಸಾಫ್ಟಾಗಿ ಬಂದೈತಿ. ಈಗ ನೋಡ್ರಿ, ಗ್ರೇವಿ ಮಾಡ್ಕೊಳ್ಳೋ ಸಂಬಂಧ ಕಡಾಯಿ ಇಟ್ಕೊಂಡೀನಿ. ಕಡಾಯಿ ಒಳಗೆ ಸ್ವಲ್ಪ ಆಯಿಲ್ ಹಾಕ್ಕೊಂಡೀನಿ.
ಬರ್ತಾವು ತಗೊಂಡು.
ಎಣ್ಣೆ ಸ್ವಲ್ಪ ಕಾದ ಬಳಿಕ ಅದಕ್ಕೆ ಜೀರಿಗೆ ಸಾಸಿವೆನ ಹಾಕೋಬೇಕ್ರಿ.
ಯಾರು 200 ರೂಪಾಯಿ ಮಾಡಕತ್ತಾವ?
ಸ್ವಲ್ಪ 2 ಕರಿಬೇವು ಎಲೆ, ಹಂಗೆ ಜೀರಿಗೆ, ಸ್ವಲ್ಪ ಸಾಸಿವೆನ ಹಾಕ್ಕೊಂಡೀನಿ.
ಅವ್ರಿಗೆ
ಸ್ವಲ್ಪ ಬೆಳ್ಳುಳ್ಳಿನ ನಾನು ಬೆಳ್ಳುಳ್ಳಿ ಹಂಗೆ ಹಾಕ್ಕೊಳಕತ್ತೀನಿ.
6,000 ರೂಪಾಯಿ
ನೀವು ಬೇಕಂದ್ರೆ ಸ್ವಲ್ಪ ಕ್ರಷ್ ಮಾಡಿ ಹಾಕೋಬೋದು. ಈಗ ನೋಡ್ರಿ, ಸ್ವಲ್ಪ ಅದ ಎಣ್ಣೆ ಒಳಗೆ ಶುಂಠಿನ ತುರ್ಕೊಳಕತ್ತೀನಿ. ಶುಂಠಿ ತುರಿದಾದ್ಮ್ಯಾಗ ಇದಕ್ಕೆ ಮಾಡಿಟ್ಕೊಂಡಂಥ ಗ್ರೇವಿನ ಹಾಕೊಂಡು ಈ ರೀತಿ ಮಿಕ್ಸ್ ಮಾಡ್ಕೋಬೇಕ್ರಿ ನೀಟಂಗಿ ಎಣ್ಣೆ ಒಳಗೆ. ಈಗ ಈ ಪೇಸ್ಟ ಇದಕ್ಕೆ ಮೇನ್ ಇಂಗ್ರೀಡಿಯನ್. ಈ ರೀತಿ ಮಿಕ್ಸ್ ಮಾಡ್ಕೋಬೇಕು ಇದನ್ನು.
ಅಲ್ಲಿ ವಟಮಾನ 5:30 ಚೀಲ ಅಲ್ಲಿ ಎಲ್ಲ ಹೋದ್ರಲ್ಲ 3,000. ಮತ್ತು ಇಟ್ಟರೆ ಎಲ್ಲರೂ ಯಾರು ಬರ್ತಿದ್ದಿ?
ನೋಡ್ರಿ, ಈ ರೀತಿ ನೀಟಂಗಿ ಮಿಕ್ಸ್ ಮಾಡ್ಕೊಂಡು ಆದ ಬಳಿಕ ಸ್ವಲ್ಪ ಅರ್ಶಿಣ ಪುಡಿನ ಇದಕ್ಕೆ ಆ್ಯಡ್ ಮಾಡ್ಕೊಂಡೀನಿ. ನಿಮ್ಮ ಕಡೆ ಯಾವ್ದ್ರ ಗರಂ ಮಸಾಲ ಹಂಗೆ ಇನ್ನೂ ಯಾವ ಬೇರೆ ಮಸಾಲೆ ಇದ್ರೆ ನೀವು ಆ್ಯಡ್ ಮಾಡ್ಕೋಬೋದು.
ಅದು
ಈ ರೀತಿ ಗ್ರೇವಿ ಕುದಿಯಾಕತ್ ಬಳಿಕ ಈಗ ನೋಡ್ರಿ, ಕುಕ್ಕರ್ ಒಳಗಿನ ಅವರೆಕಾಳನ್ನ ಈ ರೀತಿ ತೆಗೆದು ಈ ಗ್ರೇವಿಗೆ ಹಾಕ್ಕೊಳಕತ್ತೀನಿ. ಅದಾದಮೇಲೆ ಅದ ಮಿಕ್ಸಿ ಜಾರಿಗೆ ಸ್ವಲ್ಪ ನೀರು ಹಾಕಿ ಅದ ನೀರನ್ನು ಆ ಗ್ರೇವಿ ಒಳಗೆ ಮಿಕ್ಸ್ ಮಾಡ್ಕೊಂಡು ಇದನ್ನು 5ರಿಂದ 10 ನಿಮಿಷ ಕುದಿಸ್ಕೋಬೇಕ್ರಿ. ಹಂಗೆ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕೋರಿ, ಸ್ವಲ್ಪ ಸಕ್ಕರೆನೂ ಕೂಡ ಆ್ಯಡ್ ಮಾಡ್ಕೋರಿ ಇದಕ್ಕೆ. ಇದನ್ನು ಲಿಡ್ ಕ್ಲೋಸ್ ಮಾಡಿ ಬೇಯಿಸ್ಬೋದು, ಲಿಡ್ ಕ್ಲೋಸ್ ಮಾಡ್ದೇನೂ ಬೇಯಿಸ್ಬೋದು, ಪರವಾಗಿಲ್ಲ. ಯಾಕಂದ್ರೆ ಮೊದಲ ಕುಕ್ಕರ್ ಒಳಗೆ ಇದು ಬೆಂದಿರ್ತೈತಿ. ಗ್ರೇವಿ ಅಂತೂ ಚಪಾತಿ, ಪೂರಿ ಹಂಗೆ ಅನ್ನಕ್ಕಂತೂ ಸಖತ್ತಾಗಿ ಬಂದಿರ್ತೈತೆ ರೀ. ಈ ಗ್ರೇವಿನ ನೀವು ಒಂದ್ಸಲ ಟ್ರೈ ಮಾಡಿರಿ, ಯಾವ ರೀತಿ ಇರ್ತೈತೆ ಹೇಳಿ ನಮ್ಮ ಚಾನಲ್ ಒಳಗೆ ಕಮೆಂಟ್ ಮಾಡಿರಿ. ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಈಗ ನೋಡಿರಿ, ಲಾಸ್ಟಿಗೆ ಇದಕ್ಕೆ ಖಾರದ ಪುಡಿ ಆ್ಯಡ್ ಮಾಡ್ಕೊಳತ್ತೀನಿ ನಾನು. ಅದನ್ನು ಮಸಾಲೆ ಒಳಗೆ ಆ್ಯಡ್ ಮಾಡ್ಕೋಬೋದಿತ್ತು, ಈ ರೀತಿ ಹಾಕೊಂಡ್ರೂ ಟೇಸ್ಟ್ ಚಲೋ ಇರ್ತೈತಿ. ಅದಕ್ಕೋಸ್ಕರ ಲಾಸ್ಟಿಗೆ ಹಾಕ್ಕೊಂಡು ನೋಡಿರಿ ಎಷ್ಟು ಚೆನ್ನಾಗಿ ಇದು. ಇನ್ನೂ ಒಂದು 5 ನಿಮಿಷ ಕುದಿಸಿದ್ರೆ ಗ್ರೇವಿ ಅಂತೂ ಮಸ್ತ್ ಬಂದಿರ್ತೈತಿ. ಇದು ನೀವು ಕುದಿಸಿಂದ ಇನ್ನೊಂದು ಸ್ವಲ್ಪ ಈಗ ಸಾಂಬಾರು ಥರ ಐತಿ, ಇನ್ನೊಂದು 5 ನಿಮಿಷ ಕುದಿಸ್ರೆ ಇದು ಫುಲ್ ಗಟ್ಟಿ ಆಗಿಬಿಡ್ತೈತಿ. ಇದು ಸೀಸ್ನೇಬಲ್ ರೀ ಅವರೆಕಾಳು.
2000 ರೂಪಾಯಿ ಬಂದು ನಾ ತಗೊಂಡೇನಿ.
ನೋಡಿರಿ, ಬಿಸಿ ಬಿಸಿ ಅವರೆಕಾಳು ಹಂಗೆ ಅನ್ನ ಈ ಥರ ಸಾಂಬಾರು ಗ್ರೇವಿ ತಿಂತಾಯಿದ್ರೆ ಸಖತ್ತಾಗಿರ್ತೈತಿ. Thank you for watching.
ಅದು ಇದು ನೋಡಿ.